ಮರವಿನೊಳಗ ಮನ ಬಿಟ್ಟರೆ ಬಿಡು ಮಾತ, ತನು ಬಿಡಬ್ಯಾಡ ನೀ ದುಡಿ ತಮ್ಮ, ಅದರಿಂದ ಮುಕ್ತಿ ಪಡಿ. ಕೋಡಗಣಂತೆ ಗಿಡ ಗಿಡ ಹಾರುವುದು ನಿನಗ್ಯಾಕೋ ಮನಸ್ಸಿನ ಗ್ವಾಡಿ. ಕೋಡಗಣಂತೆ ಗಿಡ ಗಿಡ ಹಾರುವುದು ನಿನಗ್ಯಾಕೋ ಮನಸ್ಸಿನ ಗ್ವಾಡಿ. ಹರಗ್ಯಾಡೋ ಮನಸ್ಸಿಗೆ ಬಿಡಬ್ಯಾಡ ತಮ್ಮ, ಭಕ್ತಿ ಭಾವದಿಂದ ದುಡಿ. ವಿದ್ಯೆಯ ಅಂಬುದೇ ದೇವರ ಗುಡಿ. ಆತ್ಮದಾಗ ದೇವ್ರಹಣ ಎರ್ತಗೆಟ್ಟ ತಿರಗಬ್ಯಾಡ, ಎಡವಿದ ಕಾಲ ಎತ್ತಿ ನಡಿ. ಆತ್ಮದಾಗ ದೇವ್ರಹಣ ಎರ್ತಗೆಟ್ಟ ತಿರಗಬ್ಯಾಡ, ಎಡವಿದ ಕಾಲ ಎತ್ತಿ ನಡಿ. ಎಡವಿದ ಕಾಲ ಎತ್ತಿಟ್ಟ ನಡಿ ತಮ್ಮ, ನಿತ್ಯ ನೇಮದಿಂದ ದುಡಿ. ಬಲಾಗ ಬ್ಯಾಡಪ್ಪ ಬಾಯ್ ಮಾಡಿ. ಇಲ್ಲದೊಂದು ಪದ ಕಲಿತು ಬಲ್ಲಂಗ ಕುಣಿಯೋದ ನೋಡಿ, ದೇವ್ರಾಗಿ ಕುಂತು ಬೆಂಕಿ ಕೀಡಿ. ಇಲ್ಲದೊಂದು ಪದ ಕಲಿತು ಬಲ್ಲಂಗ ಕುಣಿಯೋದ ನೋಡಿ, ದೇವ್ರಾಗಿ ಕುಂತು ಬೆಂಕಿ ಕೀಡಿ. ನಡೀರಿ ನಡೀರಿ ಎಡ ಬಿಡದೆ ಸತ್ಯವಾಗಿ, ಸಿದ್ಧರ ಶಿವನಾಮ ನುಡಿ. ಆಮೇಲೆ ತಿಳಕೊಂಡು ನೀನು ನಡಿ.
ತಿಳಿದು ತಿಳಿದು ಹಾಳ ಬಾವ್ಯಾಗ ಬೀಳತೀರಿ ಯಾವ ಕಲಶನ ಇಂತ ನುಡಿ. ತಿಳಿದು ತಿಳಿದು ಹಾಳ ಬಾವ್ಯಾಗ ಬೀಳತೀರಿ ಯಾವ ಕಲಿಶನ ಇಂತ ನುಡಿ. ಅಡಿಗೆ ಅಡಿಗೆ ನುಡಿ ಜೋಡಸಿ ಹಾಡ್ತಮ್ಮ ದೇವರಿಗೆ ಮಲ್ಲಿಗೆ ಹೂವ ಮುಡಿ. ಭೂಮ್ಯಾಗ ಹುಟ್ಟಿದಂಗ ಹುಮ್ಮರ್ಜಿ ಗುಡಿ. ಭಾರತ್ ಹುಣ್ಣವಿ ದಿವಸ ಸಿದ್ಧರ ಹುಳುಗುಳಿ ಕೂಡಿ ವೃದ್ಧರ ಗಟ್ಟಿದ ದೇವರ ನೋಡಿ. ಭಾರತ್ ಹುಣ್ಣವಿ ದಿವಸ ಸಿದ್ಧರ ಹುಳುಗುಳಿ ಕೂಡಿ ವೃದ್ಧರ ಗಟ್ಟಿದ ದೇವರ ನೋಡಿ. ಭಾರತ್ ಹುಣ್ಣವಿ ನೋಡಿ ಬಲ್ಲವರು ಕೇಳರಪ್ಪ ಬೇವಿನ ದಂಡಿ ಹರಿದು ಹಿಡಿ ಹಿಡಿ ವೃದ್ಧರ ಗಟ್ಟಿ ಮ್ಯಾಲ ಹೋಳಿ ಹುಣವಿ ಮಾಡಿ. ಮುಂಗರ ಹಿಂಗರ ಕ್ವಾಡ ಒಡೆದು ಮಳಗಾಲ ಮಳಗಾಲಂತ ಹಂಚು ತೆಗೆದ ಒಗದ ಬೀಸಾಡಿ. ಮುಂಗರ ಹಿಂಗರ ಕ್ವಾಡ ಒಡೆದು ಮಳಗಾಲ ಮಳಗಾಲಂತ ಹಂಚು ತೆಗೆದ ಒಗದ ಬೀಸಾಡಿ. ಹಂಚ ಒಗದಂಗ ತಮ್ಮ ಬೀಸಿ ಒಗೆಯತನೋ ದೂರಿಂದ ತಿಳಕೊಂಡು ನಡಿ. ನಮ್ಮ ಸಲುವಾಗಿ ಮಾಡ್ಯಾನ ಇಂಥ ನುಡಿ. ಬಂತೆಂದು ಜಿಗದಾಣ ನಾಗೇಶ ಮಾಡುವ ಹಾರ್ಯನ ಮಳಗಾಲ ಮಾಡಿ ಬಂದ ಹೊಕ್ಕ ಗುಡಿ. ಬಂತೆಂದು ಜಿಗದಾಣ ನಾಗೇಶ ಮಾಡುವ ಹಾರ್ಯನ ಮಳಗಾಲ ಮಾಡಿ ಬಂದ ಹೊಕ್ಕ ಗುಡಿ. ಹಂಚ ಒಗದಂಗ ತಮ್ಮ ಬೀಸಿ ಒಗೆಯತನೋ ದೂರಿಂದ ತಿಳಕೊಂಡು ನಡಿ. ನಮ್ಮ ಸಲುವಾಗಿ ಮಾಡ್ಯಾನ ಇಂಥ ನುಡಿ. ಬಂತೆಂದು ಜಿಗದಾಣ ನಾಗೇಶ ಮಾಡುವ ಹಾರಣ ಮಳಗಲ ಮಾಡಿ ಬಂದ ಹೊಕ್ಕ ಗುಡಿ. ಬಂತೆಂದು ಜಿಗದಾಣ ನಾಗೇಶ ಮಾಡುವ ಹಾರ್ಯಾನ ಮಳಗಲ ಮಾಡಿ ಬಂದ ಹೊಕ್ಕ ಗುಡಿ. ಹಾಲು ಮತದಾಗ ಸಿದ್ಧ ಪುರುಷರೆಲ್ಲ ಹೇಳಿ ಹೋಗ್ಯಾರೋಪ ಒಡ ಮಾಡಿ. ಅಂಥದು ಉಳಸುನು ನಾವು ಬಂದು ಹಾಡಿ.
ಕಲೆಯನ್ನು ಮರೆತರ ಹಲ್ಮತ್ತ ಇತಿಹಾಸ ಅಳಿಸಿ ಹೋಗೋದು ವಿಚಾರ ಮಾಡಿ. ಕಲೆಯನ್ನು ಮರೆತರ ಹಲ್ಮತ್ತ ಇತಿಹಾಸ ಅಳಿಸಿ ಹೋಗೋದು ವಿಚಾರ ಮಾಡಿ. ಹೊನ್ನೆಳ ಊರಿಗೆ ಬಂದು ಭಕ್ತಿಲೆ ಬೇಡಿದ್ರ ವರ ಕೊಡತಾರ ದಯ ಮಾಡಿ. ವಿಠಲ ಬೀರ್ದೇವ್ರದು ಕಲ್ಲಿನ ಗುಡಿ. ಕಣಗಿಲ ಮಠದ ಮರಿ ಹೊನ್ನೆಳ ಶಿವಲಿಂಗ ಹಾಡಿ ಹೇಳೋದು ಹಿಂಗ ಕವಿ ಮಾಡಿ. ಕಣಗಿಲ ಮಠದ ಮರಿ ಹೊನ್ನೆಳ ಶಿವಲಿಂಗ ಹಾಡಿ ಹೇಳೋದು ಕವಿ ಮಾಡಿ.